ಹಾಯ್ ಹಲೋ ನಮಸ್ಕಾರ ಕರ್ನಾಟಕ.
ಅಗ್ನಿ, ವಾಯು, ಆಕಾಶ, ನೆಲ, ಜಲ. ಅದರಲ್ಲಿ ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ, ಅಗ್ನಿಲಿಂಗ ಇರತಕ್ಕಂತಹ ಅರುಣಾಚಲೇಶ್ವರ ಸನ್ನಿಧಿಗೆ Giri Pradakshina
ನೀವು
ಇವರು ಬೈಕ್ ನ ಬಹಳ ಕಮ್ಮಿ ಪ್ರೈಸ್ ರೆಂಟ್ ಕೊಡ್ತಿದ್ದಾರೆ. ಎಸ್ಪೆಷಲಿ ಮೇನ್ ಆಗಿ ಕನ್ನಡ ರೆಸ್ಪಾನ್ಸ್ ಮಾಡ್ತಾರೆ.
ಹೇಮಲಿಂಗ ದರ್ಶನ ಆಯ್ತು. ತಿರುವಣ್ಣಾಮಲೈ ತಿರುವಣ್ಣಾಮಲೈ. ಸ್ನೇಹಿತರೆ, ಚಂದ್ರಲಿಂಗ ಆಯ್ತು. ಅಷ್ಟಲಿಂಗಗಳಲ್ಲಿ ಒಂದಲ್ಲ, ಆದ್ರೂ ಶ್ರೇಷ್ಠ ಲಿಂಗ ಇದು ವೆಂಕಟಾಭಿರಾಮಲಿಂಗ, ಬಹಳ ಚೆನ್ನಾಗಿದೆ. ಈಗ ನೆಕ್ಸ್ಟ್ ಬರ್ತಕ್ಕಂಥದ್ದು ಕುಬೇರಲಿಂಗ. ಕುಬೇರಲಿಂಗ ಆದ್ಮೇಲೆ ಕೊನೆಗೆ ಸಿಗುವಂಥದ್ದು ಈಶಾನ್ಯ ಲಿಂಗ. ಅವೆರಡರ ಮಧ್ಯೆ ಅಲ್ಲಿ ನಮಗೆ ಇದು ಅದು ಮೋಕ್ಷ ಮಾರ್ಗ ಅಂತ ಒಂದು ಸಿಗುತ್ತೆ. ಯಾವಾಗ್ಲೂ ನನ್ ಬಂದಾಗೆಲ್ಲ ರಶ್ ಇರುತ್ತೆ. ಈ ಸಲ ನೋಡೋಣ, ಫ್ರೀ ತಪ್ಪ ಅಂದ್ರೆ ಮೋಕ್ಷ ಮಾರ್ಗದೊಳಗ ಹೋಗೋಕ್ಕೆ ಪ್ರಯತ್ನ ಪಡ್ತೀನಿ. ಅದೇನು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ಆಮೇಲೆ. ಬಟ್ ಮೋಕ್ಷ ಮಾರ್ಗಕ್ಕೆ ಹೋಗ್ಬೇಕು ಅಂತ ತುಂಬಾ ದಿನದಿಂದ ಆಸೆ ಇದೆ ನನಗೆ. ನೋಡುವ. ನಿಯರ್ ಕುಬೇರಲಿಂಗ ಬಂದೇ ಬಿಟ್ವಿ. ಕುಬೇರಲಿಂಗ ಆಗ್ತಿದಂಗೆ ಈಶಾನ್ಯ ಲಿಂಗಕ್ಕೆ ಹೋಗೋಕ್ಕಿಂತ ಮುಂಚೆ ಅದು ಸಿಗುತ್ತೆ. ಆಗ್ಲೇ ಹೇಳ್ದಂಗೆ ಎರಡರ ಮಧ್ಯೆ. ಇನ್ನೇನ್ ಕುಬೇರಲಿಂಗ ನಿಯರ್ ಇದೀವಿ. ಈಗ ಕುಬೇರಲಿಂಗ ಬಂದ್ವಿ ಹತ್ತತ್ರ. ಕುಬೇರಲಿಂಗ ಬಂದ್ವಿ. ಕುಬೇರಲಿಂಗ ಮುಗೀತು, ಬಹಳ ಖುಷಿ ಆಯ್ತು. ಕುಬೇರಲಿಂಗ ದೇವಸ್ಥಾನ ಒಳಗೆ ಹೋಗ್ತಿದ್ದಂಗೆ ಕುಬೇರಲಿಂಗ ಪೂಜೆ ಮಾಡ್ತಾ ಇದ್ರು. ಮೋಸ್ಟ್ಲಿ ಫಸ್ಟ್ ಪೂಜೆ ಅನ್ಸುತ್ತೆ. ಈಗ ಬೆಳಗಿನ ಜಾವ ಐದು ಗಂಟೆ. ಮಾಡ ಕಾಣಿಸ್ ಇವರು ಸೈಕಲ್ ಅಲ್ಲಿ Giri Pradakshina ಮಾಡ್ತಾ ಇದ್ದಾರೆ. ಬೈಕಲ್ಲಿ ಮಾಡ್ತಾರ ಅವ್ರು ಸೈಕಲ್ ಅಲ್ಲಿ ಮಾಡ್ತಾರೆ. ನಾನು ಒಂದ್ಸಲ ಸೈಕಲ್ ಅಲ್ಲಿ ಮಾಡ್ಬೇಕು, ಮಾಡ್ತೀನಿ, ಯಾವ ಮಾಡ್ತೀನಿ ಅಂತ ಗೊತ್ತಿಲ್ಲ. ಈಗ ನೆಕ್ಸ್ಟ್ ಸಿಗುವಂತದ್ದು ನಾನು ಆಗ್ಲೇ ಹೇಳ್ದಂಗೆ ಮೋಕ್ಷ ಮಾರ್ಗ ಸಿಗುತ್ತೆ. ಮೋಕ್ಷ ಮಾರ್ಗಂ ಬನ್ನಿ ನೋಡೋಣ. ಮೋಕ್ಷ ಮಾರ್ಗ ಏನಾದ್ರು ಫ್ರೀ ಇತ್ತಂದ್ರೆ ಖಂಡಿತ ಈ ಸಲ ಹೋಗ್ಲೇಬೇಕು. ಬಹಳ ದಿನದಿಂದ ಅನ್ಕೊಂತ ಇದ್ದೀನಿ ಮೋಕ್ಷ ಮಾರ್ಗಂ ಹೋಗ್ಬೇಕು ಅಂತ, ಆಗ್ತಿಲ್ಲ. ಈ ಸಲ ನೋಡೋಣ. ಓ ಮೈ ಗಾಡ್, ರಶ್ ಇದೆ, ಹೆವಿ ಜನ ನಿಂತ್ಬಿಟ್ರಲ್ಲ ಗುರು ಮೋಕ್ಷ ಮಾರ್ಗಂಗೆ. ಪರವಾಗಿಲ್ಲ, ಇದೇ ಕಮ್ಮಿ, ಇದು ಕಮ್ಮಿ ಇದೆ ಆಕ್ಚುಲಿ. ಹೋದ್ಸಲ ಇನ್ನೂ ಎರಡು ಕಿಲೋಮೀಟರ್ ಕ್ಯೂ ಇತ್ತು. ಅಲ್ಲಿ ನೋಡಿದ್ರೆ ನಾಲ್ಕ್ ನಾಲ್ಕು ಲೈನ್ ಹೋಗಿದೆ ಒಳಗೆ.
ಮೋಕ್ಷ ಮಾರ್ಗಂ. ಏನ್ ನೀವೇನ್ ನೋಡಿದ್ರಲ್ಲ ಆ ಕಿಂಡಿ, ಆ ಕೊಂಡಿಯಿಂದ ಒಳಗಿಂದ ಬರ್ಬೇಕು. ಅದರಿಂದ ಬಂದ್ರೆ ಮತ್ತೆ ಅವರಿಗೆ ರೀ ಬರ್ತಿರೋದಿಲ್ಲ, ಅಂದ್ರೆ ಮತ್ತೆ ಪುನರ್ಜನ್ಮ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಮೋಕ್ಷ ಮಾರ್ಗ ಅಂತ ಕರೀತಾರೆ. ಮತ್ತೆ ಇನ್ನೊಂದು ಇಲ್ಲಿನ ಸ್ಥಳೀಯರು ಹೇಳಿರೋ ಪ್ರಕಾರ ಏನಪ್ಪಾ ಅಂದ್ರೆ, ಆ ತಾಯಿ ಹೊಟ್ಟೆ ಗರ್ಭದಿಂದ ನಾವ್ ಹೆಂಗ್ ಬರ್ತೀವಿ ಆ ಪೈನ್ ನಮಗ್ ಗೊತ್ತಿರೋದಿಲ್ಲ, ನಮ್ ತಾ- ಪ್ರತಿಯೊಂದು ತಾಯಿಗೆ ಗೊತ್ತಿರುತ್ತೆ. ಆ ಪೈನ್ ಏನು ಅಂತ ಗೊತ್ತಾಗ್ಬೇಕು ಅಂದ್ರೆ ಅದ್ರೊಳಗಿಂದ ಬರ್ಬೇಕು. ಅಲ್ಲಿಂದ ಬಂದ್ರೆ ನಮಗೆ ಮೋಕ್ಷನ ಸಿಗುತ್ತೆ. ಆ ತಾಯಿ ಹೊಟ್ಟೆ ಒಳಗಿಂದ ಬರ್ತಾ ನಾವ್ ಹೆಂಗೆ ಬರ್ತೀವೋ ಆ ಆ ರೀತಿ ಬಂದಿರೋ ತರ ಅದು. ಈಗ ನಾವು ಈಶಾನ್ಯ ಲಿಂಗದ ಕಡೆ ಹೋಗ್ತಾ ಇದೀವಿ. ಆ ತಾಯಿ ಅಂದ್ರೆ ಮಗುವಿನ ಜನ್ಮ ಪಡೆಯೋದ್ರಲ್ಲಿ ತಾಯಿ ಎಷ್ಟು ಪೈನ್ ಅನ್ನು ಅನುಭವಿಸ್ತಾಳೋ ಆ ಪೈನ್ ಆ ಮೋಕ್ಷ ಮಾರ್ಗದಿಂದ ಒಳಗಿಂದ ಬಂದ್ರೆ ಗೊತ್ತಾಗುತ್ತೆ ಅಂತ ಒಬ್ಬ ಸ್ವಾಮೀಜಿ ನಮ್ಮ ಅಣ್ಣವರಿಗೆ ಅವ್ರು ಚಿಕ್ಕ ವಯಸ್ಸಿದ್ದಾಗ ಇಲ್ಲಿ ಬಂದಾಗ ಏನಿದು ಅಂತ ಕೇಳಿದಾಗ ಅವ್ರು ಹೇಳಿದ್ರು. ಆ ಇವಾಗ ಕಾಣ್ತಾ ಇದೆ ನೋಡಿ, ಇಲ್ಲಿಂದ ಎರಡು ಕಾಣ್ತಾ ಇದೆ,
ಎರಡು ಮೂರು ಮೂರು
ಆ ಆ ಕಡೆ ಒಂದು ಮೂರಿದೆ ಕಾಣ್ತಾ ಇದೆ ನೋಡಿ.
ಎರಡು ಎರಡು ಮೂರು ಮೂರು ಒಟ್ಟು ಆರು ನಾಲ್ಕು ಹತ್ತು. ಮೂರು ಮೂರು ಆರು ನೀವ್ ಹೇಳ್ದಾಗೆ ಅಂದ್ರೆ ಮೂರು ಮೂರು ಆರು ಆರು ಎರಡು ಎರಡು ನಾಲ್ಕು ಆರು ನಾಲ್ಕು ಹತ್ತು ಹತ್ತು ಅಂತಂದ್ರೆ ಸೂರ್ಯ, ಸೂರ್ಯನ ಅಧಿಪತಿ ಅಂದ್ರೆ ಸೂರ್ಯ ಅಗ್ನಿದೇವ.
ಕರೆಕ್ಟ್, ನಾವಿರೋದು ಅಗ್ನಿಲಿಂಗ, ಹಂಗಾಗಿ ಅಗ್ನಿದೇವ. ಎಂಟನೇ ಲಿಂಗ ಬಂದ್ಬಿಟ್ಟು ಈಶಾನ್ಯ ಲಿಂಗ, ಇದು ಕೊನೆಯ ಲಿಂಗ. ಈ ಲಿಂಗನ ಮುಗಿಸ್ಬಿಟ್ಟು ನಾವು ಎಲ್ಲಿ ಶುರು ಮಾಡಿರ್ತೀವೋ ಅಲ್ಲಿಗೆ ಹೋಗ್ಬಿಟ್ಟು ದೇವರಿಗೆ ಕೈ ಮುಗಿದು, ತಂದೆ ಇವತ್ತು ನಾವು ಗಿರಿ ಪ್ರದಕ್ಷಿಣೆ ಮುಗಿಸಿದೀವಿ ಅಂತ ಅಂದ್ರೆ ಆ ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಆಗುತ್ತೆ. ಎಲ್ಲಿ ಶುರು ಮಾಡಿರ್ತೀವೋ ಅಲ್ಲೇ ಹೋಗ್ಬೇಕು. ಸ್ನೇಹಿತರೆ, ಕೊನೆಯ ಲಿಂಗ, ಎಂಟನೇ ಲಿಂಗ, ಅಷ್ಟಲಿಂಗಗಳಲ್ಲಿ ಎಂಟನೇ ಲಿಂಗ ಈಶಾನ್ಯ ಲಿಂಗ ದರ್ಶನ ಆಯಿತು. ಈಗ ವಾಪಸ್ ನಾವು ರಾಜಗೋಪುರಂ ಹತ್ರ ಹೋಗ್ತಾ ಇದ್ದೀವಿ. ಓಂ ನಮಃ ಶಿವಾಯ. ಏನಿದೆಯಲ್ಲ ಈ ಬೆಟ್ಟನ ಶಿವ ಅಂತ ಎಲ್ಲರೂ ನಂಬಿರೋದು. ಆ ಶಿವನನ್ನು ನಾವು ಪ್ರದಕ್ಷಿಣೆ ಹಾಕಿದೀವಿ, ಅದಕ್ಕೆ ಗಿರಿ ಪ್ರದಕ್ಷಿಣೆ ಅಂತ ಅಂತಾರೆ.
ಈ ಗಿರಿ ಪ್ರದಕ್ಷಿಣೆನ ಯಾವಾಗ ಮಾಡ್ಬೇಕಪ್ಪ ಅಂದ್ರೆ ಹುಣ್ಣಿಮೆ ದಿನ ಮಾಡ್ಬೇಕು. ಹುಣ್ಣಿಮೆ ದಿನ ಮಾಡ್ಬೇಕು, ಇಲ್ಲ ಅಂದ್ರೆ ಶನಿವಾರ ರಾತ್ರಿ ಮಾಡ್ಬೇಕು. ನೀವು ಒಂದ್ ವೇಳೆ ಹುಣ್ಣಿಮೆ ದಿನ ಮಾಡ್ತೀರಾ ಅಂದ್ರೆ ನಮ್ ತರ ಬೈಕಲ್ಲಿ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಹುಣ್ಣಿಮೆ ದಿನ ಬೈಕ್ ಹಲವಾರು ಇರೋದಿಲ್ಲ, ಅಷ್ಟು ಜನ ಇರ್ತಾರೆ. ನಾವು ಫಸ್ಟ್ ಹುಣ್ಣಿಮೆ ಬಂದಾಗ ಅಷ್ಟು ಜನದಲ್ಲಿ ನಡ್ಕೊಂಡು ಹೋಗಿದ್ದೇ ಹೆಚ್ಚು. ನಡ್ಕೊಂಡು ಮಾಡ್ಬೋದು, ಬಟ್ ನಡ್ಕೊಂಡು ಯಾರ್ಯಾರು ಮಾಡ್ತೀರೋ ಅವ್ರಿಗೆಲ್ಲ ಸ್ಮಾಲ್ ರಿಕ್ವೆಸ್ಟ್, ದಯವಿಟ್ಟು ನೀವು ಗಿರಿ ಪ್ರದಕ್ಷಿಣೆ ಮಾಡಿದಂತ ಸಂದರ್ಭದಲ್ಲಿ ಎಸ್ಪೆಷಲಿ ಹುಣ್ಣಿಮೆ ದಿನ ಅಲ್ಲಿ ಸೈಡ್ ಅಲ್ಲಿ ಸಾಕಷ್ಟು ತಿಂಡಿ ತಿನಿಸುಗಳು ಇಟ್ಟಿರ್ತಾರೆ. ನೀವು ಪ್ರದಕ್ಷಿಣೆ ಮಾಡೋ ಟೈಮಲ್ಲಿ ಸುಸ್ತಾಯ್ತು ಅಂದ್ರೆ ಹಣ್ಣು ಹಂಪಲು ತಿನ್ನಿ, ಆದ್ರೆ ಅಲ್ಲಿ ಇರ್ತಕ್ಕಂಥ ಪಾನಿಪುರಿ ಅಂತೆ ಮಸಾಲೆ ಪುರಿ ಅವು ಇವು ತಿಂದ್ಬಿಟ್ಟು ಕಸ ಕಡ್ಡಿನೆಲ್ಲ ಗಲೀಜ್ ಮಾಡ್ಬಿಟ್ಟು ಬರಬೇಡಿ. ಯಾಕಂದ್ರೆ ದೇವರ ಸನ್ನಿಧಿನ ನಾವು ಕಾಪಾಡಲಿಲ್ಲ ಅಂದ್ರೆ ಬೇರೆ ಯಾರು ಕಾಪಾಡಲ್ಲ.
ಸ್ನೇಹಿತರೆ, ಇವತ್ತು ಪೌರ್ಣಮಿ ಅಲ್ಲ ನೋಡ್ರಿ, ಬಸ್ ಊರ್ ಊರುಗಳಿಂದ ಬರ್ತಾ ಇದಾರೆ ಜನ, ಸಖತ್ ಜನ ಇದಾರೆ.
ಎಲ್ಲಿ ಫುಲ್ಲು ಬಸ್ಗಳು ಜಾಮ್ ಆಗಿದೆ ಇಲ್ಲಿ. ಒಂದು ಕಿಲೋಮೀಟರ್ ಜಾಮ್ ಇದೆ, ಒಂದು ಕಿಲೋಮೀಟರ್ ಜಾಮ್ ಆಗಿದೆ. ಫುಲ್ ರೋಡ್ ಫುಲ್ ಜಾಮ್ ಆಗುತ್ತೆ. ನಾಳೆ ಇವತ್ತು ನೈಟ್ ಫುಲ್ಲು ಒಂಚೂರು ನಡಿಯಕ್ಕೂ ಜಾಗ ಇರಲ್ಲ, ಜನ ಅವ್ರೇ ಕರ್ಕೊಂಡು ಹೋಗ್ತಾರೆ. ಗಾಡಿನೆಲ್ಲ ನೀವು ಯಾರು ಗಿರಿ ಪ್ರದಕ್ಷಿಣೆ ಮಾಡೋಕ್ಕಾಗೋದಿಲ್ಲ, ಓನ್ಲಿ ನಡ್ಕೊಂಡೇ ಮಾಡ್ಬೇಕು. ಯಾಕಂದ್ರೆ ಯಾವ ಗಾಡಿನೂ ಒಳಗೆ ಎಂಟ್ರಿ ಆಗೋದಿಲ್ಲ. ಒಂದ್ಸಲ ಎಂಟ್ರಿ ಆಯ್ತಂದ್ರೆ ಹೊರಗ್ ಬರಕ್ ಏನಿಲ್ಲ ಅಂದ್ರೆ ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ. ಮೈನ್ ಟೆಂಪಲ್ ದರ್ಶನ ಮಾಡೋದು ಇವತ್ತು ಬಹಳ ಕಷ್ಟ ಇದೆ. ಒಂದ್ ವೇಳೆ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡ್ಕೊಂಡ್ ಬರ್ಬೋದು, ಈ ಅರುಣಾಚಲೇಶ್ವರ ಒಂದು ಬಹಳ ಕಷ್ಟ ಇದೆ. ಈಗ ಹೋದ್ವಪ್ಪ ಅಂದ್ರೆ ಏನಿಲ್ಲ ಅಂದ್ರೂ ನಾಳೆ ಸಂಜೆ ಆಗುತ್ತೆ ಅನ್ನೋ ದರ್ಶನ. ನೋಡ್ರಿ ಬಸ್ ಸ್ಟ್ಯಾಂಡ್ ಅಲ್ಲಿ ಜನ ನೋಡ್ರಿ, ಜನ ಪಾಪ. ಈ ಪ್ರದಕ್ಷಿಣೆಗೆ ಬಹಳಷ್ಟು ಜನ ಬಂದಿದ್ದಾರೆ. ಹುಣ್ಣಿಮೆ ದಿನ ಗಿರಿ ಪ್ರದಕ್ಷಿಣೆ ಮಾಡಿದ್ರೆ ಬಹಳ ಶ್ರೇಷ್ಠ. ಅದ್ರಲ್ಲೂ ವರ್ಷಕ್ಕೊಂದೇ ಸಲ ಬರ್ತಕ್ಕಂಥ ಚೈತ್ರ ಹುಣ್ಣಿಮೆ ದಿನ ಮಾಡಿದ್ರೆ ಬಹಳ ಪುಣ್ಯ ಸಿಗುತ್ತೆ ಅಂತಾರೆ, ಬಹಳಷ್ಟು ಒಳ್ಳೇದಾಗುತ್ತೆ ಅಂತಾರೆ. ಅದೇ ಚೈತ್ರ ಪೌರ್ಣಮಿ. ಹಾ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಆ ಕಡೆಯಿಂದ ಹೋಗಿ ವಾಪಸ್ ಈ ಕಡೆಯಿಂದ ಬಂದ್ವಿ. ರಾಜಗೋಪುರ ಕಾಣಿಸ್ತಾ ಇದೆಯಾ? ಹಿಂಗೆ ಸೀದಾ ಹೋದ್ರೆ ನಾವು ಮೊದಲಿಗೆ ಏನು ಭೂತನಾರಾಯಣ ಸ್ವಾಮಿಗೆ ನಮಸ್ಕಾರ ಮಾಡಲ್ಲ, ಭೂತನಾರಾಯಣ ಸ್ವಾಮಿ ಸಿಗುತ್ತೆ. ಈಗ ಎಲ್ಲಿ ಶುರು ಮಾಡಿದ್ವೋ ಅಲ್ಲಿಗೆ ಹೋಗಿ ಮುಕ್ತಾಯಗೊಳಿಸುತ್ತೇವೆ. ನಾವು ಎಲ್ಲಿ ಗಿರಿ ಪ್ರದಕ್ಷಿಣೆ ನಾವು ಮೊದಲನೇ ಹೆಜ್ಜೆ ಎಲ್ಲಿ ಶುರು ಮಾಡಿರ್ತೀವೋ ವಾಪಸ್ ಅಲ್ಲಿಗೆ ಹೋಗಿ ಕೊನೆ ಮಾಡಬೇಕು. ಸಮಯ ಐದೂವರೆ.
ಸೂರ್ಯ ಬಂದ್ಬಿಟ್ಟಿದ್ದಾನೆ.
ಹ್ಮ್ ಚಂದ್ರ ಎಲ್ಲಿ ಕಾಣ್ತಾನೆ ಇಲ್ಲ, ಚಂದ್ರ ಅಂತ ಕೆಂಪಗಾಗ್ಬಿಟ್ಟಿದ್ದ. ಲಾಸ್ಟ್ ತ್ರೀ ಟೈಮ್ಸ್ ನಾವು ನಡ್ಕೊಂಡು ನಡೆದ್ವಲ್ಲ, ಅವಾಗ ಎಕ್ಸ್ಪೀರಿಯನ್ಸ್ ನೆಕ್ಸ್ಟ್ ಲೆವೆಲ್. ಆ ಬಂದ್ವಿ ರಾಜಗೋಪುರ ಹತ್ರ. ಸ್ವಲ್ಪ ಹೋದ್ರೆ ನಡೆಯಕ್ ಹೋದ್ರೆ ಜನ ಇಲ್ಲ. ವಾವ್, ಆ ಬೆಟ್ಟನೇ ನಾವು ಬಂದ್ಬಿಟ್ಟಿದ್ವಿ. ಸ್ನೇಹಿತರೆ, ಬೈಕಲ್ಲಿ ಸುತ್ತಿದ್ದಾಯ್ತು ಗಿರಿ ಪ್ರದಕ್ಷಿಣೆ ಪೂರ್ತಿ ಹದಿನಾಲ್ಕು ಕಿಲೋಮೀಟರ್. ಇವಾಗ ನಾಲ್ಕು ಗೋಪುರಗಳೇನಿದಾವೆ ಗೋಪುರಗಳನ್ನ ಸುತ್ತಾ ಇದೀವಿ. ಸ್ನೇಹಿತರೆ, ಜನ ಸಾಗರ ನೋಡ್ತಾ ಇರ್ಬೋದು ನೀವು, ಎಷ್ಟು ಜನ ಇದ್ದಾರೆ. ಈ ದರ್ಶನ ಏನಿಲ್ಲ ಅಂದ್ರೆ ಇವತ್ತು ಸಂಜೆ ಆಗುತ್ತೆ ಅವ್ರದ್ದು. ಹೇಳ್ದಂಗೆ ತಿರುಪತಿ ತಿಮ್ಮಪ್ಪನ ದರ್ಶನ ಆದ್ರೂ ಮಾಡ್ಬೋದು, ಇಲ್ಲ ಅರುಣಾಚಲೇಶ್ವರನ ದರ್ಶನ ಬಹಳ ಕಷ್ಟ ಇವತ್ತು. ಅದು ಚೈತ್ರ ಪೌರ್ಣಮಿ ದಿನ ಅಂತೂ ಆಗದೇ ಇಲ್ಲ, ಅಷ್ಟು ರಶ್ ಇರುತ್ತೆ.
ಆಕ್ಚುಲಿ ಹಿಂಗ್ ಬರ್ಬೇಕಿತ್ತು. ಫುಲ್ ಪೊಲೀಸರು ಎಲ್ಲಾ ಕಡೆ ಬ್ಲಾಕ್ ಮಾಡ್ಬಿಟ್ಟವ್ರೆ. ಇದು ಬಂದ್ಬಿಟ್ಟು ಗೋಪುರ, ನಾಲ್ಕು ಗೋಪುರಗಳಿದಾವೆ. ನಾವು ಈ ಬೆಟ್ಟನ ಸುತ್ತಿ ಅಂದ್ರೆ ಬೈಕಲ್ಲಿ ಸುತ್ತಿದೀವಿ. ಲಾಸ್ಟ್ ಹುಣ್ಣಿಮೆ ಬಂದಾಗ ನಡ್ಕೊಂಡ್ ಸುತ್ತಿದ್ವಿ. ಅದ್ರ ನೆಕ್ಸ್ಟ್ ಸ್ಯಾಟರ್ಡೆ ಬಂದಾಗ ನಡ್ಕೊಂಡ್ ಸುತ್ತಿದ್ವಿ. ನಡ್ಕೊಂಡ್ ಗೋಪುರಂ. ಅಯ್ಯಪ್ಪ, ಏನಪ್ಪ ಕಾಲ್ ಕಡಿತಿದ್ದೆ ನೋಡಿ ನಾಯಿ. ಎಷ್ಟು ಚೆನ್ನಾಗಿದೆ. ಅಮ್ಮನಿ ಅಮ್ಮನ್ ಗೋಪುರಂ. ನೋಡ್ತಾ ಇರ್ಬೋದು ಏನ್ ಜನ ಇದಾರ. ಗೋಪುರ ಸುತ್ತ ಹಾಕಕ್ಕೆ ಎಷ್ಟು ರಶ್ ಆಗ್ತಿದೆ ಅಂದ್ರೆ ಬೊಬ್ಬೊಬ್ಬೊಬ್ಬೊಬ್ಬ. ತಿರುವಣ್ಣಾಮಲೆಯಲ್ಲಿ ರೋಡ್ ರೋಡಿಗೆ ದೇವಸ್ಥಾನ, ರೋಡ್ ದೇವಸ್ಥಾನ. ಇಲ್ಲೊಂದು ಅಮ್ಮನವರ ದೇವಸ್ಥಾನ. ಶಾರ್ಟ್ ಕಟ್ ಮೇಲೆ ಶಾರ್ಟ್ ಕಟ್ಗಳು. ಒಬ್ಬೊಬ್ಬ ತಿರುವಣ್ಣಾಮಲೆ ರೋಡ್ ರೋಡಿಗೆ ದೇವಸ್ಥಾನಗಳು. మామ పేరు చెప్తా చేస్తారు కదా.
ಹೋಗ್ರು ఏమి అక్కడ
ಶಿವ ಶಿವ ಶಿವ
ಶಿವ ಶಿವನು ಏನು
ಶಿವ ಶಿವ ಅರುಣಾಚಲ ಶಿವ. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಹೆವಿ ರಶ್.
ಅಗ್ನಿಸ್ಥಳ.
ಹಾ, ಹತ್ತೈದ ನೋಡ್ತಾ ಇದ್ದೀರಾ, ಹೆವಿ ಜನ ಮಾತ್ರ ಸಾಕಾಗವ್ರೆ. ಓ, ಇವತ್ತು ಈಗ ಹೋಗ್ತಿರೋರು ದರ್ಶನ ಇಲ್ಲ ಅಂದ್ರೆ ಸಂಜೆ ಆಗುತ್ತೆ ದರ್ಶನ. ಸಂಜೆ ಇಲ್ಲ ಅಂದ್ರೆ ರಾತ್ರಿ ಆಗ್ಬೋದು.
ಸ್ನೇಹಿತರೆ, ಇವಾಗ ನಡ್ಕೊಂಡು ಗೋಪುರಗಳ ಪ್ರದಕ್ಷಿಣೆ ಹಾಕಿದ್ದಾಯ್ತು.
ಅರುಣಾಚಲೇಶ್ವರ.
ಸ್ನೇಹಿತರೆ, ಒಂದಿನ ಫುಲ್ಲು ಮಳೆ ಬರ್ತಿತ್ತು ಅಂತೇಳಿ ನಾವು ಬಸ್ಸಲ್ಲಿ ಬಂದಿದ್ವಿ ತಿರುವಣ್ಣಾಮಲೆಗೆ. ಅವಾಗ ಗಿರಿವಲಂ ಇ ಬೈಕ್ಸ್ ಅವರ ಸರ್ವಿಸನ್ನು ತಗೊಂಡಿದ್ವಿ. ನಿಜವಾಗ್ಲೂ ಭಾಳ ಚೆನ್ನಾಗಿ ಸರ್ವಿಸನ್ನು ಕೊಡ್ತಾರೆ. ಬೈಕನ್ನು ರೆಂಟಲ್ ಕೊಡ್ತಾರೆ ಇವರು. ಬೈಕ್ ಮಾತ್ರ ನಿಜವಾಗ್ಲೂ ಸೂಪರ್ ಆಗಿದೆ. ಚಾರ್ಜಿಂಗ್ ಕೇಬಲ್ ಇದೆ, ಆರಾಮಾಗಿ ನಿಮ್ಮ ಲಗೇಜ್ ಕೂಡ ಇಟ್ಕೊಳಕ್ಕೆ ಸೀಟ್ ದೊಡ್ಡದಾಗೇ ಇದೆ.
ಬೇಬಿ ಸ್ಟ್ರೋಲರ್ ಕೊಡ್ತಿದ್ದಾರೆ, ಮತ್ತೆ ವೀಲ್ ಚೇರ್ ಕೂಡ ಇದೆ. ವಯಸ್ಸಾದವ್ರಿಗೆ ಏನಾದರೂ ವೀಲ್ ಚೇರ್ ಬೇಕಂದ್ರೆ ಅದು ಕೂಡ ಕೊಡ್ತಿದ್ದಾರೆ. ಬೈಕ್ ನೋಡ್ತಾ ಇರ್ಬೋದು, ನಾವು ಬೈಕ್ ತಗೊಂಡು ಗಿರಿ ಪ್ರದಕ್ಷಿಣೆನ ಮಾಡಿದ್ವಿ. ಗಿರಿ ಪ್ರದಕ್ಷಿಣೆಗೋಸ್ಕರನೇ ಇಟ್ಟಿದ್ದಾರೆ ಇವರು ಬೈಕನ್ನ. ಗಿರಿವಲಂ ಇ ಬೈಕ್ಸ್ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಪಕ್ಕದ ರೋಡಲ್ಲೇ ಸಿಗುತ್ತೆ, ರೈಟ್ ಸೈಡಲ್ಲಿ. ಸ್ನೇಹಿತರೆ, ನೀವು ಕೂಡ ಬೈಕಲ್ಲಿ ಗಿರಿವಲ ಪ್ರದಕ್ಷಿಣೆ ಮಾಡಬೇಕಾ? ಹಾಗಾದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ಗಿರಿವಲಂ ಇ ಬೈಕ್ಸ್ ರೆಂಟಲ್ ಸಿಗುತ್ತೆ. ಬೈಕ್ ತಗೊಳ್ಳಿ, ಗಿರಿ ಪ್ರದಕ್ಷಿಣೆ ಮಾಡಿ. ವಾವ್, ಸಖತ್ತಾಗಿ ಕಾಣ್ತಿದ್ಯಲ್ಲ ಸ್ನೇಹಿತರೆ. ಈ ಅರುಣಾಚಲೇಶ್ವರ ಬೆಟ್ಟನ ಸುತ್ತಿದ್ದಾಯ್ತು. ಈಗ ವಾಪಸ್ ಬ್ಯಾಕ್ ಟು ಬೆಂಗಳೂರು. ನಿಜವಾಗ್ಲೂ ಬಹಳ ಚೆನ್ನಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸು. ನೀವು ಒಂದ್ಸಲ ತಿರುವಣ್ಣಾಮಲೈಗೆ ಬಂದು ಅರುಣಾಚಲೇಶ್ವರ ಸನ್ನಿಧಿಲಿ ಗಿರಿ ಪ್ರದಕ್ಷಿಣೆ ಮಾಡಿ, ಬಹಳ ಒಳ್ಳೇದಾಗುತ್ತೆ. ತುಂಬಾ ಜನಕ್ಕೆ ಒಳ್ಳೇದಾಗಿದೆ. ಪಂಚಭೂತಗಳಲ್ಲಿ ಇರ್ತಕ್ಕಂಥ ಲಿಂಗದಲ್ಲಿ ಇದು ಅಗ್ನಿಲಿಂಗ. ಅಗ್ನಿಲಿಂಗಕ್ಕೆ ಸೇರ್ತಕ್ಕಂಥ ಅಗ್ನಿಲಿಂಗ ಇಲ್ಲಿರೋದು ಅರುಣಾಚಲೇಶ್ವರ ಲಿಂಗ. ಆ ಮುಖ್ಯ ಲಿಂಗ ಬಂದು ಅರುಣಾಚಲೇಶ್ವರ ಲಿಂಗ. ಬಹಳ ಚೆನ್ನಾಗಿದೆ. ಅದು ನಡ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಆ ಸ್ನೇಹಿತರೆ, ನೀವು ನೋಡಿದ್ರಲ್ಲ, ಇದಾಗಿತ್ತು ಅರುಣಾಚಲೇಶ್ವರನ ಲಾಗ್ ವಿಡಿಯೋ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಇದಕ್ಕಿಂತ ವಿಶೇಷವಾಗಿರ್ತಕ್ಕಂಥ ಒಂದು ಪ್ಲೇಸಿಗೆ ಪ್ಲೇಸ್ ಕರ್ಕೊಂಡೋಗಿ ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತೆ ತಿರುವಣ್ಣಾಮಲೆಗೆ ನೀವು ಒಂದ್ಸಲ ಬನ್ನಿ, ಅರುಣಾಚಲೇಶ್ವರನ ಸನ್ನಿಧಿಗೆ ಪಾತ್ರರಾಗಿ. ನಿಜವಾಗ್ಲೂ ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ. ನೀವು ಒಂದ್ಸಲ ಗಿರಿ ಪ್ರದಕ್ಷಿಣೆ ಮಾಡಿ, ಬಹಳ ಚೆನ್ನಾಗಿರುತ್ತೆ. ನಿಮಗೆ ಸಿಗೋಣಂತೆ.